ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಸತ್ರಾಜಿತ ಅಂತ ಹೇಳಿ ಒಬ್ಬ ರಾಜ ಇದ್ದ. ಅವ ಸೂರನ್ ತಪಸ್ ಮಾಡಿ ಒಂದು ಸ್ಯಮಂತಕ ಮಣಿ ತೊಗೊಂಡಿದ್ದ. ಅದು ಯಾವ ಊರಾಗ ಇರ್ತದ ಆ ಊರಾಗ ಮಳಿ ಬಿಸಿಲ ಎಲ್ಲ ಚಲೋ ಆಗ್ತಿತ್ತು. ಅಮ್ಮ ಕೃಷ್ಣ ಬಂದು, ಇದು ಮಂದಿ ಸಲುವಾಗಿ ಉಪಯೋಗ ಮಾಡ್ಕೋಪ್ಪ, ಅದು ಸ್ಯಮಂತಕ ಮಣಿ ಒಂದೊಂದು ದಿವ್ಸಕ್ಕೆ ಇಷ್ಟೆಷ್ಟು ಬಂಗಾರ ಕೊಡ್ತಿತ್ತದು. ಅವಾಗ ಮಂದಿಗೂ ಉಪಯೋಗ ಆಗ್ತದಂತ ನನ್ನ ಕೈಯ ಕೊಡಪ್ಪ, ನಾ ಎಲ್ಲ ಮಂದಿ ಕೊಡ್ತೀನಿ ಅಂತ ಹೇಳಿದ. ನಾ ಸೂರ್ಯ ತಪಸ್ ಮಾಡಿ ನಿನ್ಗೆ ಕೊಡ್ಬೇಕು ಅಂತೇಳಿ ಅಂದ. ಅವಾಗ ಕೃಷ್ಣ ಬಿಡು ಅಪ್ಪ, ನೀನ ತಗೋತಿ ತಗೋ ಅಂತ ಹೇಳಿ ಬಿಟ್ಟು ಹೋದ. ಸತ್ರಾಜಿತನ ತಮ್ಮ ಪ್ರಸೇನ ಮಣಿ ಹಾಕೊಂಡು ಬೇಟೆ ಆಡ್ಲಿಕ್ಕೆ ಹೋಗಿದ್ದ. ಅಲ್ಲೊಂದು ಸಿಂಹ ಬಂದು ಹೊಡೆದು ಬಿಡ್ತು. ಅವಾಗ ಕೃಷ್ಣನೇ ಬಂದು ಹೊಡೆದಾನಂತೇಳಿ ಎಲ್ಲ ಕಡೆ ಅಪವಾದ ಬರಿಸಿಬಿಟ್ಟ. ಅವಾಗ ಕೃಷ್ಣನ್ ತನ ಹೋಗಿ ಮೂಡ್ತದು. ಆಮೇಲೆ ಹೋಗ್ಬಿಡು ಅಂತ ಹೇಳಿ ಬಿಡ್ಲಿಲ್ಲ ಕೃಷ್ಣ. ನಮ್ಮ ಮ್ಯಾಲೆ ಮಂದಿ ತಪ್ಪು ತಿಳ್ಕೊತಾರ ಅಂತ ಹೇಳಿ ಪ್ರೂವ್ ಮಾಡ್ಲಿಕ್ಕೆ ಹೋದ. ಒಂದಿಷ್ಟು ಮಂದಿ, ನಾಲ್ಕು ಮಂದಿಗೆ ಕರ್ಕೊಂಡು ಹೋದ. ನಾ ಇಲ್ಲೇ ಅದೀನಿಲ್ಲೋ, ಯಾರು ಹೊಡೆದಿರ್ತಾರೆ. ಆಮೇಲೆ ಸತ್ರಾಜಿತನ ತಮ್ಮ ಸತ್ತು ಬಿದ್ದಿದ್ದ ಮಣಿ ಹಾಕೊಂಡು. ಇಲ್ಲಿ ಕರಡಿ ಹೆಜ್ಜೆ ಬಿದ್ದಿದ್ದು, ಅಲ್ಲ ಸಿಂಹ ಹೆಜ್ಜೆ ಬಿದ್ದಿದ್ದು. ಅದು ಹಂಗೆ ಮುಂದೆ ಹೋದಂಗೆ ಹೋದಂಗೆ ಶಿವನು ಕಲಾಸ ಬಿದ್ದು ಸತ್ತು ಬಿಡ್ತದ. ಆಮೇಲೆ ಇನ್ನೊಂಚೂರು ಮುಂದೆ ಹೋಗಿ ನೋಡ್ತಾರೆ, ಕರಡಿ ಹೆಜ್ಜೆ ಮೂಡವು. ಆಮೇಲೆ ಹೋಗಿ ಹೋಗಿ ನೋಡ್ತಾರ, ಜಾಂಬು ಅಂತ ಗೊತ್ತಿದ್ದಲ್ಲ ಗುಹಾ ಒಳಗ. ಅವಾಗ ನೀವೆಲ್ಲ ನಿರ್ರಿ, 8 ದಿವ್ಸ ಕಾಯ್, 18 ದಿವ್ಸ ಕಾಯ್ರಿ, ನಾ ಬರ್ಲಿಲ್ಲ ಅಂದ್ರೆ ಸೀದಾ ಹೋಗ್ಬಿಡ್ರಿ ಅಂತ ಹೇಳಿದ. ಓಕೆ ಅಂತ ಹೇಳಿ 18 ದಿವ್ಸ ಕಾಯ್ದು ಇವ ಕೃಷ್ಣ ಒಳಗೆ ಹೋದ. ಅವಾಗ ಜಾಂಬು ಅಂತ ಗೊತ್ತಿದ್ನಲ್ಲ, 18 ಭಾರಿ ಬಲಿಷ್ಠವ, ಹುಲಿಗೆ ಅವನೇ ಹೊಡೆದಿದ್ದ. ಬಾಮನ ಅಂತ ಹೇಳಿ ಕರೆದ ಕೃಷ್ಣ. ಅವಾಗ ಇಬ್ರು ಸೇರಿ ಜೋರ್ ಜೋರ್ ಸಂಜಿತನ ವಿದ್ದ ಆ ಕಡೆ. ಆಮೇಲೆ ಮಣ್ ಕೈಕಾಲೆಲ್ಲ ನುಸ್ಕತ್ ಬಿಟ್ಟು ಜಾಂಬು ಅಂತಾಗ. ಆಮೇಲೆ ತಪ್ಪ ರಾಮ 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 ಅನ್ಕೋತ.
ಕೂತ. ಆಮೇಲೆ ಅವನೇ ಕೃಷ್ಣನ ರಾಮ ನಿಂತುಟ್ಟ. ಅವಾಗ ಸಾಕ್ಷಿಯಾಗಿ ನಮಸ್ಕಾರ ಮಾಡಿಬಿಟ್ಟ. ಅವಾಗ ಆ ಮಣಿನು ಕೊಟ್ಟ. ಅಂತ ಮಗಳು ಆಕಿಗೂ ಮದ್ವಿ ಮಾಡ ಮಣಿನೂ ಕೊಟ್ಟ, ಕಳಿಸಿದ. ಆಮೇಲೆ ವಾಪಸ್ ಬಂದ. ಸತ್ರಾಜಿತಗೆ ಎಲ್ಲರೂ ಬೈಲಿಕತ್ತಿದ್ರು, ನಿನ್ ಸಂಬಂಧ ಹುಡ್ಕ್ಯಾಡಕ್ ಹೋಗಿ ಕೃಷ್ಣ ಸತ್ತ ಅಲ್ಲಿ ಅಂತ ಹೇಳಿದ್ರು. ಆಮೇಲೆ ಬಂದು ನೋಡಿದ್ರಾಗೆ ಎಲ್ಲರೂ ಖುಷಿ ಆಗ್ಬಿಟ್ಟಾರ. ಅವ ಬಂದಿಂದ ಕೃಷ್ಣ ಬಂದಲ್ಲ. ಅವಾಗ ಸತ್ರಾಜಿತನು ಕಾಲಿಗೆ ಬಿದ್ದ, ಅವನು ನಮಸ್ಕಾರ ಮಾಡಿದ ಜಾಂಬುವಂತ ಆಗತ್ತೆ. ಆಮೇಲೆ ಮಣಿ ನೀನೇ ತಗೋಪ್ಪ ಅಂತ ಹೇಳಿ ಕೊಟ್ಟ. ಆಮೇಲೆ ಬ್ಯಾಡ ನನಗೆ ನೀನೇ ತಗೋ ಅಂತ ಕೃಷ್ಣ ಕೊಟ್ಟ. ಎಲ್ಲಾರ್ಗೂನು ಇದು ಬಂಗಾರ ಎಲ್ಲ ಕೊಟ್ಟಿದ್ದೆಲ್ಲ ಬೇರೆಯವ್ರು ಕೊಡ್ಬೇಕು, ನೀ ಅಷ್ಟೇ ಒಂದು ದಿವ್ಸಕ್ಕೆ. ಆಮೇಲೆ ಸತ್ರಾಜಿತಗ ಸತ್ಯಭಾಮ ಅಂತ ಹೇಳಿ ಮಗಳಿದ್ಲು. ಆಕಿಗೂ ಕೊಟ್ಟ ಮದ್ವಿ ಮಾಡ್ದ. ಆಮೇಲೆ ಇದನ್ನ ಯಾರು ಕತಿ ಕೇಳ್ತಾರ ಹೇಳ್ತಾರ ಅರೆ ಅವ್ರ ಮೇಲೆ ಅಪುದ ಬರುವುದಿಲ್ಲ. ಶ್ರೀಕೃಷ್ಣ ಪರಮಸ್ತು. ಪ್ರಣ.